ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರದ ಪ್ರಥಮ ಪಿ ಯು ಸಿಯ ಭೂಗೋಳಶಾಸ್ತ್ರದ ಎಂಟನೇ ಅಧ್ಯಾಯವನ್ನು ಕ್ವಶನ್ ಆನ್ಸರ್ಗಳನ್ನು ಈ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇದು ಜಸ್ಟ್ ಎಜುಕೇಷನ್ ಪರ್ಪಸ್ ವಿಡಿಯೋ ಇರುವುದು. ದಯವಿಟ್ಟು ಇದನ್ನು ಯಾರು ಮಿಸ್ಯೂಸ್ ಮಾಡಿಕೊಳ್ಳಬೇಡಿ. ಇದು ಕ್ವಶನ್ ಆನ್ಸರ್ಗಳಿರುವುದು ಯಾಕಂತಂದರೆ ಎಕ್ಸಾಮ್ಗೆ ನಿಮಗೆ ರಿವಿಷನ್ಗೆ ಆಗಲಿ ಅನುಕೂಲ ಆಗಲಿ ಅಂತ, ಅಥವಾ ಸ್ಕೂಲಲ್ಲಿ ಕೊಟ್ಟಿದ್ರೆ ನೀವಾಗೆ ಓನಾಗಿ ರೆಡಿ ಮಾಡಿಕೊಂಡು ಫೇರ್ ಆಗಲಿ ಮತ್ತೊಂದಾಗಲಿ ಬರಿಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಾ ಈ ತರಗತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಭಾರತ ಅಂತಕ್ಕಂಥ ಪಾಠದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಭಾರತ ದೇಶದ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಒಂದು ಮಾರ್ಕ್ಸಿನ ಕ್ವಶನು, ಎರಡು ಮಾರ್ಕ್ಸಿನ ಕ್ವಶನ್ ಮತ್ತು ಮೂರು ಮಾರ್ಕ್ಸಿನ ಪ್ರಶ್ನೆಗಳು ಇರುವಂಥದ್ದು. ಸೊ ಅವುಗಳನ್ನು ಒಂದೊಂದಾಗಿ ಈಗ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಒಂದು ಪದ ಅಥವಾ ಒಂದು. ಅದರಲ್ಲಿ ಮೊದಲನೇ ಪ್ರಶ್ನೆ ಹೇಳ್ತಾರೆ, ಭಾರತದ ಭೌಗೋಳಿಕ ಸ್ಥಾನವನ್ನ ತಿಳಿಸಿ ಅಂತ ಹೇಳಿ. ಅಂದ್ರೆ ಭಾರತ ಭೌಗೋಳಿಕವಾಗಿ ಸ್ಥಾನವನ್ನ ತಿಳಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಉತ್ತರ ಬಂದು ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಎಲ್ಲಿದೆ ರೀ ಭಾರತ? ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ಇರುವಂತದ್ದು. ಇನ್ನು ಎರಡನೇ ಪ್ರಶ್ನೆ ಕೇಳ್ತಾರೆ, ಭಾರತ ಮುಖ್ಯ ಭೂಭಾಗದ ಉತ್ತರ ತುದಿ ಮತ್ತು ದಕ್ಷಿಣ ತುದಿಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಮುಖ್ಯವಾಗಿ ಭೂಭಾಗದ ಉತ್ತರ ತುದಿ ಜಮ್ಮು ಕಾಶ್ಮೀರದ ಇಂದ್ರಾಕುಲ ಅಂತಕ್ಕಂಥ ಪ್ರದೇಶ ಆಗಿದ್ದರೆ, ದಕ್ಷಿಣ ತುದಿ ತಮಿಳುನಾಡಿನ ಕನ್ಯಾಕುಮಾರಿ. ಅಥವಾ ಈ ಇದುಗಳನ್ನ ಹೊರತುಪಡಿಸಿದರೆ, ಅಂದ್ರೆ ಕೇಂದ್ರಾಡಳಿತ ಪ್ರದೇಶವನ್ನ ಸೇರಿದ್ರೆ ಕೇಪ್ ಕ್ಯಾಮೋರಿನ್ ಅಂತಕ್ಕಂಥದ್ದು ಆಗಿರುವಂಥದ್ದು. ಓಕೆ, ಇನ್ನ ಮೂರನೇ ಪ್ರಶ್ನೆ ಕೇಳಿದರೆ, ಇಂದಿರಾ ಪಾಯಿಂಟ್ ಭಾರತದ ಯಾವ ದ್ವೀಪದಲ್ಲಿದೆ ಅಂತ ಕೇಳಿದ್ದಾರೆ. ಇಂದಿರಾ ಪಾಯಿಂಟ್ ಎಲ್ಲಿದೆ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಇರುವಂಥದ್ದು. ಎಲ್ಲಿದೆ ರೀ? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ಸಮೂಹ, ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿ ಕಂಡು ಬರುವಂಥದ್ದು. ಆದರೆ ನಾಲ್ಕನೇ ಪ್ರಶ್ನೆ ಕೇಳಿದಾರೆ ನೋಡ್ರಿ, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎರಡು ನೂರ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ಮೂರು ಚದರ ಕಿಲೋಮೀಟರ್ ಇರುವಂಥದ್ದು. ಇನ್ನು ನಂತರ ಪ್ರಶ್ನೆ ನೋಡೋದಾದರೆ, ಭಾರತ ಚೀನಾ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ತಿಳಿಸಿ ಅಂತ ಕೇಳಿದರೆ, ಭಾರತ ಚೀನಾ ಅಂತಾರಾಷ್ಟ್ರೀಯ ಗಡಿ ರೇಖೆ ಮ್ಯಾಕ್ ಮೋಹನ್ ಗಡಿ ರೇಖೆ ಇದೆಷ್ಟು ಕಿಲೋಮೀಟರ್ ಇದೆ ಅಂತಂದ್ರೆ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಪ್ರಶ್ನೆ ಕಿಲೋಮೀಟರ್ ಇರುವಂಥದ್ದು. ಹಾಗಾದ್ರೆ ಭಾರತದೊಂದಿಗೆ ಅತಿ ಹೆಚ್ಚು ಗಡಿಯನ್ನು ಹೊಂದಿರತಕ್ಕಂಥ ದೇಶ ಯಾವುದು ಅಂತಂದ್ರೆ ಬಾಂಗ್ಲಾದೇಶ ಸ್ನೇಹಿತರೆ. ಅದೇ ರೀತಿ ಕಡಿಮೆ ಯಾವುದು ಅಂತಂದ್ರೆ ಅಫ್ಘಾನಿಸ್ತಾನ.
ಭಾರತ ಮತ್ತು ಪಾಕಿಸ್ತಾನನ ವಿಭಾಗಿಸ್ತಕ್ಕಂಥ ರೇಖೆ ಯಾವುದು ಅಂತಂದ್ರೆ ರ್ಯಾಡ್ಕ್ಲಿಫ್, ಭಾರತ ಅಫ್ಘಾನಿಸ್ತಾನ್ ಡುರ್ಯಾಂಡು, ಭಾರತ ಚೀನಾ ಮ್ಯಾಕ್ ಮೋಹನ್, ಭಾರತ ಮತ್ತು ಬಾಂಗ್ಲಾದೇಶ ಭಾರತ ಬಾಂಗ್ಲಾದೇಶ ಅಂತೇಳಿ ಕರೆಯುವಂಥದ್ದು. ಸೊ ಈಗ ಪ್ರಶ್ನೆ ಎರಡು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಎರಡು ಮೂರು ಕೊಟ್ಟರೆ ಎರಡು ಮೂರು ವಾಕ್ಯದಲ್ಲಿನೇ ಬರೀಬೇಕು. ನೋಡ್ರಿ, ಭಾರತದ ಅಕ್ಷಾಂಶಿಕ ಮತ್ತು ರೇಖಾಂಶಿಕ ವಿಸ್ತೀರ್ಣಗಳನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಭಾರತ ಅಂತಂದ್ರ ಈ ತರ ಮೇಲ್ಗಡೆಯಿಂದ ಕೆಳಗಡೆ ಬಂದಿದ್ದಕ್ಕ ರೇಖಾಂಶ ಅಂತ ಕರೀತಾರ. ಈ ತರ ಇರೋದು ಅಡ್ಡ ಇರುವಂತದಕ್ಕೂ ಏನಂತ ಕರೀತಾರ, ಅಕ್ಷಾಂಶ ಅಂತ ಕರೀತಾರೆ. ಓಕೆ, ಇದು ತಮಗೆ ಗೊತ್ತಿದೆ ಅಂತ ಭಾವಿಸ್ತೀನಿ. ನೋಡಿ, ಇಲ್ಲಿ ತಾವು ನೋಡ್ಬೋದು, ಈಗ ಭಾರತ ಪ್ರಧಾನವಾಗಿ ಭೂಭಾಗವು ಎಂಟು ಡಿಗ್ರಿ ನಾಲ್ಕು ಉತ್ತರದಿಂದ ಮೂವತ್ತೇಳು ಡಿಗ್ರಿ ಆರು ಉತ್ತರ ಅಕ್ಷಾಂಶದವರೆಗೆ ಹಾಗೂ ಎಂಟು ಡಿಗ್ರಿ ಏಳರಿಂದ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ಪೂರ್ವ ರೇಖಾಂಶಗಳ ಮಧ್ಯೆ ವಿಸ್ತಾರವಾಗಿದೆ ಅಂತ ಕೇಳಿದ್ದಾರೆ. ಈಗ ಈಗ ನೋಡಿ, ಇದು ಭೂಮಿ ಅನ್ಕೊಳ್ರಿ. ಈ ಭೂಮಧ್ಯ ರೇಖೆ ಇದೆ ಅಲ್ಲ, ಈ ಭೂಮಧ್ಯ ರೇಖೆಯಿಂದ ನಮ್ಮ ದೇಶ ಎಲ್ಲಿ ಬರುತ್ತೆ ಅಂತಂದ್ರೆ ಇಲ್ಲಿ ಬರುವಂಥದ್ದು. ಇದು ಜೀರೋ ಅಕ್ಷಾಂಶ, ಇದು ಟ್ವೆಂಟಿ ತ್ರೀ ಇಪ್ಪತ್ತ್ಮೂರುವರೆ ಅಕ್ಷಾಂಶ, ಇಲ್ಲಿ ನೈಂಟಿ ನೈಂಟಿ ತ್ರೀ ಏನೋ ಬರುತ್ತೆ, ಸಾರಿ ಅದು ನನಗೆ ಗೊತ್ತಾಗಿತ್ತಲ್ಲ. ಸೊ ಇದು ಇರುವಂಥದ್ದು ಅದು ಅಕ್ಷಾಂಶ. ಅದೇ ರೀತಿ ಕೆಳಗಡೆ ಇರುವಂಥದ್ದು, ಈ ಕಡೆ ಇರುವಂಥದ್ದು ಇದು ರೇಖಾಂಶಗಳು. ಹಂಗ ಪ್ರಧಾನ ಭೂಮ ಭೂಭಾಗದ ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಅಕ್ಷಾಂಶ, ಈ ಒಂದು ಅಕ್ಷಾಂಶ ಮತ್ತು ರೇಖಾಂಶಗಳ ಮಧ್ಯೆ ನಮ್ಗೇನ್ ಬರುತ್ತೆ ಅಂದ್ರೆ ಭಾರತ ಇರುವಂಥದ್ದು ಅಂತ ತೋರಿಸುವುದೇ ಭಾರತದ ಅಕ್ಷಾಂಶಿಕ ಮತ್ತು ರೇಖಾಂಶಿಕ ವಿಸ್ತೀರ್ಣವಾಗಿರುವಂಥದ್ದು. ಓಕೆ, ಇನ್ನು ಭಾರತದ ಸುತ್ತ ಇರುವ ಜಲಭಾಗಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಭಾರತ ಸುತ್ತಮುತ್ತ ಇರ್ತಕ್ಕಂಥ ಜಲಗಡಿಗಳು. ನೋಡ್ರಿ, ಭಾರತ ಇದು ದಕ್ಷಿಣ ಭಾರತವನ್ನ ತಗೊಂಡ್ವಿ ನಾವು. ಓಕೆ, ಇಲ್ಲಿ ತಾವು ನೋಡ್ಬೋದು ಬಂಗಾಳ ಕೊಲ್ಲಿ ಇದೆ, ಈ ಕಡೆ ಬಂಗಾಳ ಕೊಲ್ಲಿ ಇರುವಂಥದ್ದು, ಇಲ್ಲಿ ಹಿಂದೂ ಮಹಾಸಾಗರ ಇರುವಂಥದ್ದು, ಇದು ಅರಬ್ಬಿ ಸಮುದ್ರ ಇರುವಂಥ ಸ್ಥಳ. ಸೊ ದಕ್ಷಿಣ ಭಾರತ ಹಾಕೊಳ್ರಿ. ಈ ರೀತಿ ನೀವು ಗುರ್ತು ಮಾಡ್ಕೊಂಡ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇನ್ನು ಭಾರತ ಭಾಗದ ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ, ಭಾರತದ ಮಧ್ಯಭಾಗದ ಹಾದು ಹೋಗುವ ಅಕ್ಷಾಂಶಿಕ ಮತ್ತು ರೇಖಾಂಶಗಳು ಯಾವುವು ಅಂತ ಕೇಳಿದ್ದಾರೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶ ಮತ್ತು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವ ಅಕ್ಷಾಂಶಿಕ ಮತ್ತು ರೇಖಾಂಶಗಳು ಅಂತ ಹೇಳಿದ್ದಾರೆ. ನಾನು ಆವಾಗಲೇ ಹೇಳಿದೆ. ಈಗ ನೋಡಿ, ಇದು ಇದೇನಿದು ಪ್ರಪಂಚದ ಪ್ರಪಂಚ ಗೋಳ ಅನ್ಕೊಡ್ರಿ. ಈ ಗೋಳದಲ್ಲಿ ನಾನು ಅವಾಗಲೇ ಹೇಳಿದೆ, ಇದು ಜೀರೋ ಡಿಗ್ರಿ ಅಕ್ಷಾಂಶ, ಇದು ಇಪ್ಪತ್ತ್ಮೂರುವರೆ ಡಿಗ್ರಿ ಅಕ್ಷಾಂಶ, ಟ್ವೆಂಟಿ ತ್ರೀ ಒನ್ ಬೈ ಇಪ್ಪತ್ತ್ಮೂರುವರೆ ಅಕ್ಷಾಂಶ. ಸೊ ಈ ಇಪ್ಪತ್ತ್ಮೂರು ಅಕ್ಷ ವರಿ ಅಕ್ಷಾಂಶ ಏನ್ ಮಾಡುತ್ತದೆ ಅಂತಂದ್ರೆ ಭಾರತದಲ್ಲಿ ಹಾದು ಹೋಗ್ತದ, ಭಾರತದ ಮೇಲೆ ಅದು ಹಾದು ಹೋಗ್ತದ. ಅದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕೂಡ ಕರೀತಾರೆ. ಅದೇ ರೀತಿ ರೇಖಾಂಶಗಳಿದೆ ನೋಡ್ರಿ, ಜೀರೋ ಡಿಗ್ರಿ ರೇಖಾಂಶ ಇದೆ, ನೂರ ಎಂಬತ್ತು ಡಿಗ್ರಿ ರೇಖಾಂಶ. ಜೀರೋ ಡಿಗ್ರಿ ರೇಖಾಂಶವನ್ನ ಏನಂತ ಕರೀತಾರ? ಗ್ರೀನ್ವಿಚ್ ರೇಖೆ ಅಂತ ಕರೀತಾರ. ಅದೇ ರೀತಿ ಒಂದೂರ ಎಂಬತ್ತು ಡಿಗ್ರಿ ರೇಖಾಂಶವನ್ನ ಏನಂತ ಕರೀತಾರ? ದಿನ ರೇಖೆ ಅಂತೇಳಿ ಕರೀತಾರೆ. ಹಾಗಾದರ ಭಾರತದಲ್ಲಿ ಹಾದು ಹೋಗಿರ್ತಕ್ಕಂಥ ರೇಖೆ ಯಾವುದು ಅಂತಂದ್ರ ಎಂಟೂವರೆ ಎಂಬತ್ತೆರಡು ಡಿಗ್ರಿ ಎಂಬತ್ತೆರಡು ವರಿ ರೇಖಾಂಶ ಭಾರತದ ಮೇಲೆ ಹಾದು ಹೋಗುತ್ತದೆ. ಎಲ್ಲಿ ಹಾದು ಹೋಗುತ್ತೆ ಅಂದ್ರೆ ಅಲಹಾಬಾದ್ ಮೇಲೆ ಹಾದು ಹೋಗುವಂಥದ್ದು. ಗೊತ್ತಾಯ್ತ್ರಿ? ಅದೇ ಗ್ರೀನ್ವಿಚ್ ರೇಖಾಂಶಗಿಂತ ಎಷ್ಟು ದೂರ ಇದೆ ಅಂತಂದ್ರ ಐದೂವರೆ ಗಂಟೆ ಮುಂದೆ ಇರುವಂಥದ್ದು. ಯಾವುದು? ಭಾರತದ ವೇಳೆ. ಇನ್ನು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು, ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಇದರ ಶೇಕಡಾವಾರು ಎಷ್ಟು ಪ್ರಮಾಣ ಇದೆ ಅಂದ್ರೆ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಒಂದೂರ ಇಪ್ಪತ್ತೊಂದು ಕೋಟಿ. ಈಗ ಇನ್ನೊಂದು ಜನಗಣತಿ ಮಾಡಬೇಕಾಗಿತ್ತು, ಅದು ಕೋವಿಡ್ ಬಂದ ಕಾರಣ ಮಾಡೋಕ್ಕಾಗಿರ್ಲಿಲ್ಲ, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರ ಪ್ರಮಾಣ ಎಷ್ಟಿದೆ ಅಂತಂದ್ರೆ ಸೆವೆಂಟೀನ್ ಪಾಯಿಂಟ್ ಫೋರ್ ಫೈವ್ ರಷ್ಟು ಇರುವಂಥ. ಇನ್ನು ಭಾರತ ಮತ್ತು ಪಾಕಿಸ್ತಾನ್ ಹಾಗೂ ಭಾರತ ಮತ್ತು ಅಫ್ಘಾನಿಸ್ತಾನ್ ದೇಶಗಳ ನಡುವಿನ ಗಡಿ ರೇಖೆಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಆವಾಗಲೇ ನಾನು ಹೇಳಿದೆ ಡ್ಯೂರಾಂಡ್ ರೇಖೆ ಎಂಬತ್ತು ಕಿಲೋಮೀಟರ್ ಭಾರತ ಅಫ್ಘಾನಿಸ್ತಾನ ದೇಶಗಳ ಮಧ್ಯೆ ಇರುವಂಥದ್ದು. ರ್ಯಾಡ್ಕ್ಲಿಫ್ ರೇಖೆ ಎರಡು ಸಾವಿರದ ಒಂಬೈನೂರ ಹತ್ತು ಕಿಲೋಮೀಟರ್ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ಇರುವಂಥದ್ದು. ಓಕೆ, ಇನ್ನು ನೋಡ್ರಿ, ಕೆಳಗಿನ ಅವುಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಎಷ್ಟ್ರಿ? Twenty five to thirty sentence. ಏನ್ ಕೊಟ್ಟಿದ್ದಾರೆ? ಭಾರತದ ಸ್ಥಾನ, ಗಾತ್ರ ಮತ್ತು ಗಡಿಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದ್ದು ಹಿಂದೂ ಮಹಾಸಾಗರದ ಉತ್ತರಕ್ಕಿದೆ. ಇದು ಪರ್ಯಾಯ ದ್ವೀಪವಾಗಿದ್ದು, ಪರ್ಯಾಯ ದ್ವೀಪ ಅಂತಂದ್ರೆ ಏನ್ರಿ? ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದ್ದರೆ ಅದನ್ನ ಪರ್ಯಾಯ ದ್ವೀಪ ಅಂತ ಕರೀತಾರೆ. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ, ಮೂರು ಕಡೆ ನೀರಿದ್ದು ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರಗಳಿದ್ದು. ಓಕೆ, ಅರಬ್ಬಿ ಸಮುದ್ರಗಳಿಂದ ಸುತ್ತುವರೆದಿರುವಂಥದ್ದು. ಅರ್ಥ ಆಯ್ತ್ರಿ?
ಮತ್ತು ಉತ್ತರ ಭಾಗದ ಭೂಭಾಗದಿಂದ ಸುತ್ತುವರೆದಿರುವಂಥದ್ದು. ಸೊ ಹಾಗಾಗಿ ಅದನ್ನ ಏನಂತ ಕರೆದ್ರು ಅಂತಂದ್ರೆ ಏನಂತ ಕರೆದ್ರಿ ಅದನ್ನ ಏನಂತ ಕರೆದ್ರು ಅಂತಂದ್ರ ಪರ್ಯಾಯ ದ್ವೀಪ ಅಂತ ಕರೀತಾರೆ. ಏನಂತ ಕರೀತಾರ್ರಿ? ಪರ್ಯಾಯ ದ್ವೀಪ ಅಂತ. ಅದೇ ರೀತಿ ಭಾರತದ ಸ್ಥಾನವನ್ನ ನೋಡೋದಾದ್ರೆ ಭಾರತದ ಸ್ಥಾನಗಳನ್ನು ನೋಡ್ರಿ, ಎಂಟು ಡಿಗ್ರಿ ನಾಲ್ಕರಿಂದ ಉತ್ತರವಾಗಿ ಮೂವತ್ತೇಳು ಡಿಗ್ರಿ ಆರು ಉತ್ತರ ಅಕ್ಷಾಂಶದೊಂದಿಗೆ ಹಾಗೂ ಅರವತ್ತ ಎಂಟು ಡಿಗ್ರಿ ಏಳು ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ಪೂರ್ವ ರೇಖಾಂಶಗಳ ಮಧ್ಯೆ ವಿಸ್ತಾರ ಹೊಂದಿದೆ. ಭಾರತವು ಸುಮಾರು ಮೂವತ್ತು ಅಕ್ಷಾಂಶಿಕ ಮತ್ತು ರೇಖಾಂಶಗಳಲ್ಲಿ ವಿಸ್ತಾರವಾಗಿದೆ. ದೇಶವು ಉತ್ತರದಿಂದ ದಕ್ಷಿಣಕ್ಕೆ ಮೂರು ಸಾವಿರದ ಎರಡು ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದವಾಗಿದ್ದು, ಪಶ್ಚಿಮದಿಂದ ಪೂರ್ವಕ್ಕೆ ಎರಡು ಸಾವಿರದ ಮೂರುನೂರ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಅಗಲವಾಗಿದೆ. ಮುಖ್ಯ ಭೂಭಾಗದ ಉತ್ತರ ತುದಿಯು ಜಮ್ಮು ಕಾಶ್ಮೀರದ ಇಂದಿರಾಕೂಲ್ ಆಗಿದ್ದರೆ, ದಕ್ಷಿಣ ತುದಿಯು ತಮಿಳುನಾಡಿನ ಕನ್ಯಾಕುಮಾರಿ ಅಥವಾ ಕೇಪ್ ಕ್ಯಾಮೋರಿನ್ ಆಗಿದೆ. ನೋಡ್ರಿ, ಕನ್ಯಾಕುಮಾರಿ ಅಂದ್ರು ಒಂದು, ಕೇಪ್ ಕ್ಯಾಮೋರಿನ್ ಎರಡು ಇರುವಂಥ ಸ್ಥಳ ಒಂದೇ ಆಗಿರುತ್ತೆ. ಭಾರತದ ಪ್ರಾಂತೀಯ ಮಿತಿ ಆರು ಡಿಗ್ರಿ ನಾಲ್ಕು ಐದು ಉತ್ತರ ಅಕ್ಷಾಂಶದವರೆಗೆ ವಿಸ್ತರಿಸಿದ್ದು, ಇದು ಅಕ್ಷಾಂಶದಲ್ಲಿರುವ ಇಂದಿರಾ ಪಾಯಿಂಟ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿದೆ ಅಂತ ಕರೀತಾರೆ. ಇದನ್ನು ಭಾರತದ ಅತ್ಯಂತ ತುತ್ತ ತುದಿ ಎಂದು ಗುರುತಿಸಲಾಗಿದೆ. ತಾವುಗಳು ನೋಡಬೇಕು, ಭಾರತ ಅತ್ಯಂತ ತುತ್ತ ತುದಿ ಯಾವುದು ಅಂತ ಕೇಳಿದ್ರೆ ತಾವು ಯಾವ್ದು ಹಾಕ್ಬೇಕು? ಇಂದಿರಾ ಪಾಯಿಂಟ್ ಅಂತ ಹಾಕ್ಬೇಕು. ಇಂದಿರಾ ಪಾಯಿಂಟ್ ಹಾಕ್ಬೇಕಾ, ಇಂದಿರಾ ಕೂಲ್? ಇಂದಿರಾ ಪಾಯಿಂಟ್ ಅಂತ ಹಾಕ್ಬೇಕು. ಓಕೆ, ಉತ್ತರ ತುದಿ ಇಂದಿರಾ ಕೂಲ್. ಭಾರತದ ಮುಖ್ಯ ಭಾರತದ ಮುಖ್ಯ ಭೂಭಾಗವು ಆರು ಸಾವಿರದ ಒಂದು ನೂರು ಕಿಲೋಮೀಟರ್ ಉದ್ದದ ಕರಾವಳಿ ತೀರವನ್ನು ಹೊಂದಿದೆ. ನೋಡ್ರಿ, ಕರಾವಳಿ ತೀರ ನೋಡ್ರಿ, ಇದು ಈ ಪ್ರದೇಶ ಇದೆ ನೋಡ್ರಿ, ಇದೆಲ್ಲ ಕರಾವಳಿ ತೀರ ಇರುವಂಥದ್ದು. ಓಕೆ, ಆದರೆ ದ್ವೀಪಗಳು ಒಳಗೊಂಡಂತೆ ತೀರದ ಒಟ್ಟು ಉದ್ದ ಏಳು ಸಾವಿರದ ಐದುನೂರ ಹದಿನಾಲ್ಕು ಕಿಲೋಮೀಟರ್ ಆಗಿರುವಂಥದ್ದು. ಪ್ರಮುಖ ಅಕ್ಷಾಂಶಿಕ ಮತ್ತು ರೇಖಾಂಶಿಕ ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಪ್ಪತ್ತ್ಮೂರುವರೆ ಡಿಗ್ರಿ ಅಕ್ಷಾಂಶ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಎಂಬತ್ತೆರಡುವರೆ ಪೂರ್ವ ರೇಖಾಂಶವು ಭಾರತ ನಿರ್ಧಾರಿತ ಕಾಲವಾಗಿದ್ದು, ಇದು ಐದು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವ ಅಕ್ಷಾಂಶಿಕ ಮತ್ತು ರೇಖಾಂಶಗಳು ಆಗಿರುವಂಥದ್ದು. ಇನ್ನು ಭಾರತದ ಗಾತ್ರ, ಭಾರತ ಪ್ರಪಂಚದಲ್ಲಿ ಏಳನೆಯ ದೊಡ್ಡ ರಾಷ್ಟ್ರ. ಎಷ್ಟನೇದ್ರಿ? ಏಳನೆಯ ದೊಡ್ಡ ರಾಷ್ಟ್ರ. ಹಾಗಾದರೆ ಮೊದಲನೇ ಸ್ಥಾನ ಇರುವಂಥದ್ದು ಯಾವುದು, ಎರಡನೇ ಸ್ಥಾನ ಯಾವುದು, ಮೂರನೇ ಸ್ಥಾನ ಯಾವುದು? ನಾ ಮೂರನೇ ಸ್ಥಾನ ಹೇಳ್ತೀನಿ ನೋಡ್ರಿ, ಯು ಎಸ್ ಎ ಅಂತ ಹೇಳ್ತೀನಿ. ಹಾಗಾದರೆ ಫಸ್ಟು ಮತ್ತು ಸೆಕೆಂಡ್ ಯಾವ್ದು ಹೇಳ್ರಿ? ಎರಡನೇದು ಹೇಳ್ತೀನಿ ನೋಡ್ರಿ, ಕೆನಡಾ.
ಫಸ್ಟ್ ಯಾರು ಕಮೆಂಟ್ ಮಾಡ್ರಿ. ಸೊ ಪ್ರಪಂಚದಲ್ಲಿ ಇದು ಎಷ್ಟನೇ ಸ್ಥಾನದಾಗ ಐತ್ರಿ? ಭಾರತ ಏಳನೆಯ ದೊಡ್ಡ ರಾಷ್ಟ್ರವಾಗಿದೆ. ಇದರ ಒಟ್ಟು ಕ್ಷೇತ್ರ ಎಷ್ಟು ದೊಡ್ಡದಾಗಿದೆ ಭಾರತ ಅಂದ್ರೆ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ಮೂರು ಚದರ ಕಿಲೋಮೀಟರ್ಗಳಾಗಿವೆ. ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತ ಒಟ್ಟು ಜನಸಂಖ್ಯೆ ಒಂದು ನೂರ ಇಪ್ಪತ್ತೊಂದು ಪಾಯಿಂಟ್ ಆರು ಕೋಟಿ. ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಇದರ ಶೇಕಡಾವಾರು ಪ್ರಮಾಣ ಹದಿನೇಳು ಪಾಯಿಂಟ್ ನಾಲ್ಕು ಐದು ಇರುವಂಥದ್ದು. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಭಾರತದ ನಕ್ಷೆ ಇರುವಂಥದ್ದು ನೋಡಿ. ಅವಾಗಲೇ ಅಕ್ಷಾಂಶವನ್ನ ಹೇಳ್ತಾ ಇದ್ವಿ. ಭಾರತದ ಉತ್ತರ ತುದಿ ನೋಡ್ರಿ, ಇದು ಇದು ಇಂದಿರಾಕೂಲ್ ಆಗಿರುವಂಥದ್ದು, ಇಂದಿರಾಕೂಲ್ ಆಗಿರುವಂಥದ್ದು. ಓಕೆ, ಇಂದಿರಾಕೂಲ್ ಹೌದ್ರಿ. ಈಗ ಅವಾಗಲೇ ಹೇಳಿದೆ ನಾನು ಅಕ್ಷಾಂಶಿಕವಾಗಿ ನೋಡ್ರಿ, ಪಶ್ಚಿಮಕ್ಕೆ ತುತ್ತ ತುದಿ ಯಾವುದು ಅಂದ್ರೆ ಸರ್ ಕ್ರಿಕ್, ಎಲ್ಲಿ ಬರ್ತೀರಿ? ಗುಜರಾತ್ ಅಲ್ಲಿ ಬರುವಂಥದ್ದು. ಅದೇ ಪೂರ್ವ ಅರುಣಾಚಲ ಪ್ರದೇಶದ ಲೋಹಿತ್ ಅಂತಕ್ಕಂಥ ಪ್ರದೇಶದಲ್ಲಿ ಬರುವಂಥದ್ದು. ನೋಡ್ರಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಯಾವ್ಯಾವ ರಾಜ್ಯಗಳ ಮೇಲೆ ಹಾದು ಹೋಗುತ್ತೆ ಅಂತಂದ್ರೆ ಒಂದು ಗುಜರಾತ್ ಮೇಲೆ ಹಾದು ಹೋಗ್ತತ್ರಿ, ಮಧ್ಯಪ್ರದೇಶ, ಬಿಹಾರ, ಉತ್ತರ ಪ್ರದೇಶ, ಸಿಕ್ಕಿಂ, ಹೌದ್ರಿ, ಅರುಣಾಚಲ್ ಪ್ರದೇಶ, ಇನ್ನೊಂದು ಪಶ್ಚಿಮ ಬಂಗಾಳ. ಸೊ ಈ ರೀತಿ ಹಾದು ಹೋಗ್ತದೆ. ಇಲ್ಲಿದೆ ನೋಡಿ, ನಾನು ಎಷ್ಟೊತ್ತನ ಹೇಳಿದ್ದು ಇಲ್ಲಿದೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ. ಹೌದ್ರಿ. ಉತ್ತರ ದಕ್ಷಿಣವಾಗಿ ಎಷ್ಟು ಕಿಲೋಮೀಟರ್ ಇದೆ ರೀ? ಮೂರ್ ಸಾವಿರದ ಎರಡು ನೂರ ಹದಿನಾಲ್ಕು ಕಿಲೋಮೀಟರ್ ಇರುವಂಥದ್ದು. ತಾವಿಲ್ಲಿ ನೋಡ್ಬೋದು, ಇದು ಬಂಗಾಳ ಕೊಲ್ಲಿ, ಇದು ಹಿಂದೂ ಮಹಾಸಾಗರ, ಇದು ಅರಬ್ಬಿ ಸಮುದ್ರ. ಆದ್ರೆ ಕರ್ನಾಟಕ ತುತ್ತು, ಇದು ಭಾರತ ತುತ್ತು ಯಾವ್ದೈತ್ರಿ? ಕನ್ಯಾಕುಮಾರಿ ಆಗಿತ್ತು. ದ್ವೀಪಗಳನ್ನು ಒಳಗೊಂಡು ಅಂತಂದ್ರೆ ಇಲ್ಲಿದೆ ನೋಡ್ರಿ, ಇಂದಿರಾ ಪಾಯಿಂಟ್ ಆಗಿರುವಂಥದ್ದು. ನೋಡಿ, ಇಪ್ಪತ್ತೆಂಟು ರಾಜ್ಯಗಳಿದೆ, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿದೆ. ಅವುಗಳ ರಾಜಸ್ಥಾನದಲ್ಲಿ ಅತ್ಯಂತ ದೊಡ್ಡ ರಾಜ್ಯವಾಗಿರುವಂಥದ್ದು ಗೋವಾ ಸಣ್ಣ ರಾಜ್ಯವಾಗಿದೆ. ಜನಸಂಖ್ಯೆಯಲ್ಲಿ ಉತ್ತರ ಉತ್ತರ ಪ್ರದೇಶವು ಮೊದಲನೇ ಸ್ಥಾನ ಇದೆ, ಸಿಕ್ಕಿಂ ಕೊನೆಯ ಸ್ಥಾನದಲ್ಲಿ ಇರುವಂಥದ್ದು. ಇನ್ನು ಭಾರತ ಪಶ್ಚಿಮದಿಂದ ಪೂರ್ವದ ಕಡೆಗೆ ಸಾವಿರದ ಐದು ಹದಿನೈದು ನೂರ ಹದಿನೈದು ಸಾವಿರದ ಎರಡು ನೂರು ಕಿಲೋಮೀಟರ್ ಉದ್ದದ ಭೂ ಗಡಿಯನ್ನ ಹೊಂದಿರುವಂಥದ್ದು. ಭಾರತ ಮತ್ತು ಚೀನಾ ನಡುವೆ ಅಂತಾರಾಷ್ಟ್ರೀಯ ಗಡಿ ರೇಖೆ ಯಾವುದು ಅಂದ್ರೆ ಮ್ಯಾಕ್ ಮೋಹನ್ ರೇಖೆ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಕಿಲೋಮೀಟರ್, ಡುರಾಂಡೋ ರೇಖೆ ಎಂಬತ್ತು ಕಿಲೋಮೀಟರ್ ಭಾರತ ಮತ್ತು ಅಫ್ಘಾನಿಸ್ತಾನ ದೇಶಗಳ ನಡುವೆ, ರ್ಯಾಡ್ಕ್ಲಿಫ್ ರೇಖೆ ಎರಡು ಸಾವಿರದ ಒಂಬೈನೂರ ಹತ್ತು ಕಿಲೋಮೀಟರ್ ಭಾರತ ಅಫ್ಘಾನಿಸ್ತಾನ ದೇಶಗಳ ನಡುವೆ.
ಏ ಭಾರತ ಪಾಕಿಸ್ತಾನ ದೇಶ, ಸಾರಿ, ಭಾರತ ಮತ್ತು ಬಾಂಗ್ಲಾದೇಶಗಳ ನಡುವೆ ನಾಲ್ಕು ಸಾವಿರದ ತೊಂಬತ್ತೇಳು ಕಿಲೋಮೀಟರ್ ಉದ್ದದ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಹೊಂದಿದೆ. ಶ್ರೀಲಂಕಾ ದ್ವೀಪ ರಾಷ್ಟ್ರವಾಗಿದ್ದು ಪಾಕ್ ಜಲಸಂಧಿ, ಮನ್ನಾರ್ ಕಾರ್ಯಗಳು ಇದು ಭಾರತದೊಂದಿಗೆ ಬೇರ್ಪಡಿಸುತ್ತದೆ. ನೇಪಾಳದಿಂದ ಒಂದ್ ಸಾವಿರದ ಏಳ್ನೂರ ಐವತ್ತೊಂದು ಕಿಲೋಮೀಟರ್, ಮಯನ್ಮಾರ್ದಿಂದ ಒಂದ್ ಸಾವಿರದ ಆರುನೂರ ಮೂವತ್ತೊಂದು ಕಿಲೋಮೀಟರ್, ಭೂತಾನದಿಂದ ಆರುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ಭೂಗಡಿಯನ್ನ ಹೊಂದಿರುವಂಥದ್ದು. ಸೊ ಇದು ಪಾಠ ಎಂಟರದ ಕ್ವಶನ್ ಆನ್ಸರ್ಗಳನ್ನು ನಾವು ಈ ತರಗತಿಯಲ್ಲಿ ನೋಡ್ತಾ ಹೋದ್ವಿ. ನಂತರ ಮುಂದಿನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾರಿಗೆ ಇದು ಅವಶ್ಯಕತೆ ಅವರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.